ಈ ಕಾರ್ಯಕ್ರಮವನ್ನ ಬಹಳ ಯಶಸ್ವಿಯಾಗಿ ತಾವೆಲ್ಲ ನಡೆಸಿಕೊಟ್ಟಿದ್ದೀರಿ. ಈ ಸಂದರ್ಭದಲ್ಲಿ ನಾನು ಒಂದು ಮಾತನ್ನ ಈ ಸಂದರ್ಭದಲ್ಲಿ ನಿಮಗೆ ತಿಳಿಸ್ಲಿಕ್ಕೆ ಬಯಸ್ತೇನೆ. ಇವತ್ತು ಅರಸೀಕೆರೆ ತಾಲೂಕಿನ ಇತಿಹಾಸದಲ್ಲಿ ಯಾವುದೇ ನೀರಾವರಿ ಬರೋದಿಲ್ಲ ಅಂತಕ್ಕಂಥ ಅಂಕಿತ ಏನಿತ್ತು, ಆ ಅಂಕಿತವನ್ನು ಹೋಗಲಾಡಿಸಿ ಎತ್ತಿನೊಳೆ ಅಂತ ಒಂದು ಮಹತ್ತರವಾದಂಥ ಯೋಜನೆಯನ್ನ ಈ ತಾಲೂಕಿಗೆ ತಂದುಕೊಟ್ಟಿರ್ತಕ್ಕಂಥ ಯಾರಾದರೂ ಒಬ್ರು ಮುಖ್ಯಮಂತ್ರಿಗಳಿದ್ರೆ ಅದು Siddaramaiah ನವರು ಅಂತಕ್ಕಂಥದ್ದನ್ನ ನಾವೆಲ್ಲ ಅರಸೀಕೆರೆ ತಾಲೂಕಿನ ಅರ್ಥ ಮಾಡ್ಕೋಬೇಕು. ಪುಕ್ಕಟ್ಟೆ ಭಾಷಣ ಹೊಡೆಯಕ್ ಬರ್ತಾರೆ ಇಲ್ಲಿ. ಯಾರು ದೊಡ್ಡ ಚಿಕ್ಕಬಳ್ಳಾಪುರದಲ್ಲಿ ಫೌಂಡೇಶನ್ ಸ್ಟೋನ್ ಹಾಕಿದ್ರು, ನಾನು ಹೋಗಿದ್ದೆ. ಅಲ್ಲಿ ಹೇಳಿದ್ರು, Shivalingegowda ನಿನ್ನ ಕ್ಷೇತ್ರಕ್ಕೆ ಎತ್ತಿನೊಳೆ ನೀರನ್ನು ಕೊಡ್ತೀನಿ ಅಂತಕ್ಕಂಥ ಭರವಸೆಯನ್ನು ಕೊಟ್ಟರು. ಆ ಭರವಸೆಯಂತೆ ನಮ್ಮ ತಾಲೂಕಿಗೆ ಯಾವುದಾದ್ರೂ ಚಾನಲ್ ಮುಖಾಂತರ ನೀರು ಅಂತ ಹೇಳಿ ನಾವು ಕಂಡಿದ್ರೆ
ಮಹೇಶ್ ಹೆಬ್ಬಾರ್ ಕಾಟ್ಲಾ ಮೀನು ಕೃಷಿಯಲ್ಲಿ ಎಕರೆಗೆ 3 ಲಕ್ಷ ಗಳಿಸ್ತಿದ್ದಾರೆ. ನೀವು ಕೂಡ ಅವರಿಂದ ಕಲಿಬೇಕಾ? ಅವ್ರ ಜೊತೆ ವಿಡಿಯೋ ಕಾಲ್ನಲ್ಲಿ ಮಾತಾಡಬೇಕಾ? ಈಗಲೇ ಫ್ರೀಡಮ್ ಆ್ಯಪ್ ಡೌನ್ಲೋಡ್ ಮಾಡಿ.
ಅದು ಎತ್ತಿನೊಳೆಯಿಂದ ಅದನ್ನು ಅತಿ ಶೀಘ್ರದಲ್ಲಿ ತಾವು ಮನಸ್ಸು ಮಾಡಿ ಮುಂದಿನ ಸರಿಗೆ ಕೆರೆ ಕೆರೆಗಳಿಗೆ ನೀರು ಕೊಡ್ತಕ್ಕಂಥ ಯೋಜನೆಯನ್ನ ನನಗೆ ಮಂಜೂರು ಮಾಡಿಕೊಡ್ಬೇಕು ಅಂತ ಹೇಳಿ ನನ್ನ ಜನತೆಯ ಪರವಾಗಿ ನಿಮಗೆ ಭಿನ್ನ ಮಾಡಿ ಕೇಳ್ತಾ ಇದ್ದೇನೆ. ಇದು ಒಂದು ಹೋರಾಟ. ಬಹಳ ವರ್ಷಗಳ ಕಾಲ ಈ ರಾಜ್ಯದ ಈ ಜಿಲ್ಲೆಯ ಇತಿಹಾಸವನ್ನು ಆಳದಂತವರು ಕೃಷ್ಣಾ ಬೇಷನ್ನು ಕಾವೇರಿ ಬೇಷನ್ನು ಯಾವುದೇ ಕಾರಣದಿಂದ ಅರಸೀಕೆರೆಗೆ ನೀರು ಬರೋದಿಲ್ಲ ಅಂತಕ್ಕಂಥ ಮಾತನ್ನ ಏನ್ ಹೇಳ್ತಾ ಇದ್ರು, ಅದನ್ನು ಹುಸಿ ಮಾಡಿ ಇವತ್ತು ಅರಸೀಕೆರೆ ತಾಲೂಕಿಗೆ ನೀರನ್ನ ಕೊಟ್ಟಿರ್ತಕ್ಕಂಥ ಅವರನ್ನು ನಾನು ಈ ಸಂದರ್ಭದಲ್ಲಿ ಸ್ಮರಿಸಲಿಕ್ಕೆ ಬಯಸ್ತೇನೆ. ಇನ್ನೊಂದು, ಈ ಬಾಣಾವರ ಭಾಗಕ್ಕೆ ಇವತ್ತು ಈ ಒಂದು ಅಪ್ಪರ್ ಭದ್ರಾದಿಂದ ನೀರು ಎರಡು ಕೆರೆಗೆ ಕೊಟ್ಟಿದ್ದಾರೆ, ಎರಡೇ ಎರಡು ಕೆರೆಗೆ ನೀರು ಕೊಟ್ಟಿದ್ದಾರೆ, ಹೋಗಿದೆ ಚಾನಲ್ಲು. ದಯಮಾಡಿ ನಿಮಗೆ ಕೈ ಮುಗಿದು ಸಾಷ್ಟಾಂಗ ಪ್ರಣಾಮ ಮಾಡಿ ಕೇಳ್ತೇನೆ, ಈ ಭಾಗಕ್ಕೆ ನಿಮ್ಮನ್ನ ಚಿರಾಯವಾಗಿ ನೆನ್ಕೋತಾರೆ. ದಯಮಾಡಿ ನಾನು ನಿಮಗೆ ಬೇಡ್ತಾ ಇದ್ದೇನೆ, ಅಪ್ಪರ್ ಭದ್ರಾದಲ್ಲಿ ಇನ್ನೊಂದು ಸ್ವಲ್ಪ TMC ನೀರನ್ನು ಇಟ್ಟು ಈ ಬಾಣವಾರದ ಭಾಗಕ್ಕೆ ಕೆರೆ ಕೆರೆಗೆ ನೀರು ಕೊಡ್ತಕ್ಕಂಥ ಯೋಜನೆ ಇದರಲ್ಲಿದೆ, ಅದನ್ನು ನೀವು ಮಂಜೂರು ಮಾಡಿಕೊಡ್ಬೇಕು. ಕೇವಲ ಎರಡೇ ಎರಡು ಹಿಂದಿನ ಮಂತ್ರಿ, ಹಿಂದಿನ ಶಾಸಕರಾದಂಥ BJP ಸರ್ಕಾರದವರು ಈ ಎರಡೇ ಎರಡು ಕೆರೆಗೆ ನೀರನ್ನು ಕೊಟ್ಟು ಇಲ್ಲಿಂದ ಚಿಕ್ಕಮಗಳೂರು ಕಸಬಾಕ್ಕೆ ತಗೊಂಡೋಗಿದ್ದಾರೆ. ಆದ್ರಿಂದ ಇಲ್ಲಿ ಹೆಚ್ಚಿಗೆ ಬೇಡ, 28 ಕೆರೆಗಳಿಗೆ ನೀರು ಕೊಡ್ತಕ್ಕಂಥ ಕೆಲಸವನ್ನ ನೀವು ಮಂಜೂರು ಮಾಡಿಕೊಡ್ಲೇಬೇಕು. ಈ ಬಾಣವಾರ ಭಾಗದ ಜನ ನಿಮ್ಮನ್ನು ಶಾಶ್ವತವಾಗಿ ನೆನೀತಾರೆ ಅಂತಕ್ಕಂಥ ಮಾತನ್ನು ನಾನು ಈ ಸಂದರ್ಭದಲ್ಲಿ ಕೇಳಲಿಕ್ಕೆ ಬಯಸ್ತೇನೆ.